Hi friends, welcome to my channel. ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಿದ್ರೋ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಿಮಗೆ ಎಲೆಗಳಿಂದ ಹೇಗೆ ಸಂಡಿಗೆ ಮಾಡೋದು ಅಂತ ತೋರಿಸ್ತೀನಿ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಅಕ್ಕಿ ಹಿಟ್ಟು, ಉಪ್ಪು. ಇಲ್ಲಿ ನಾನು ಹಲಸಿನ ಎಲೆಗಳನ್ನು ತಗೊಂಡಿದ್ದೀನಿ. ನೀವು ಬೇಕಿದ್ರೆ ಮಾವಿನ ಎಲೆಯಲ್ಲೂ ಮಾಡ್ಕೋಬೋದು. ಮೊದಲಿಗೆ ಹಲಸಿನ ಎಲೆಗಳನ್ನು ಶುಭ್ರವಾಗಿ ತೊಳೆದು ಬಿಸಿ ನೀರಲ್ಲಿ ಸ್ವಲ್ಪ ಹೊತ್ತು ಹಾಕಿ ತೆಗೆಯಿರಿ. ನಂತರ ಒಂದು ಬಟ್ಟಲಿನಲ್ಲಿ ಒಂದು ಅಳತೆ ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದೂವರೆ ಅಳತೆ ನೀರು ಹಾಕಿ ದೋಸೆ ಹಿಟ್ಟಿನ ಹದಕ್ಕೆ ಕಲಸಿಕೊಳ್ಳಿ. ಕಲಸಿದ ಹಿಟ್ಟನ್ನು ನಾನು ನಾಲ್ಕು ಭಾಗವಾಗಿ ವಿಂಗಡಣೆ ಮಾಡಿಕೊಂಡು ಅದಕ್ಕೆ ಹಸಿರು ಬಣ್ಣ ಒಂದಕ್ಕೆ, ಹಳದಿ ಬಣ್ಣ, ಕೆಂಪು ಬಣ್ಣ ಮತ್ತು ನ್ಯಾಚುರಲ್ ಕಲರ್, ಹೀಗೆ ನಾಲ್ಕು ಬಣ್ಣ ರೆಡಿ ಮಾಡ್ಕೋತಾ ಇದ್ದೀನಿ. ಈ ಸಂಡಿಗೆಗಳನ್ನು ಬಿಸಿಲಿನಲ್ಲಿ ಬೇಕಾದರೂ ಒಣಗಿಸ್ಕೋಬೋದು, ಬಿಸಿಲಿನ ಅಗತ್ಯವಿಲ್ಲದೆ ಫ್ಯಾನ್ ಕೆಳಗೇನು ಒಣಗಿಸ್ಕೋಬೋದು. ನಂತರ ಹಲಸಿನ ಎಲೆಯ ಹಿಂಬದಿಗೆ ಕಲಸಿಟ್ಟ ಮಿಶ್ರಣವನ್ನು ಚಮಚದ ಸಹಾಯದಿಂದ ಎಲೆ ಪೂರ್ತಿ ಸ್ಪ್ರೆಡ್ ಮಾಡಿ. ಹೀಗೆ ಎಲ್ಲ ಎಲೆಗಳನ್ನು ಸಿದ್ಧ ಮಾಡಿಕೊಳ್ಳುತ್ತಾ ಹಬೆಯಲ್ಲಿ ಬೇಯಿಸ್ಕೊಳ್ತಾ ಇರಿ. ನಂತರ ಒಂದೊಂದೇ ಕಲರನ್ನು ರೆಡಿ ಮಾಡ್ಕೋತಾ ಮಾಡ್ಕೋತಾ ಬೇಯಿಸ್ತಾ ಇರಿ. ಹಬೆಯಲ್ಲಿ ಬೆಂದ ಸಂಡಿಗೆಗಳನ್ನು ಒಂದು ತಟ್ಟೆಯ ಮೇಲೆ ಅಥವಾ ಪ್ಲಾಸ್ಟಿಕ್ ಹಾಳೆಯ ಮೇಲೆ ಹರಡಿ ಅರ್ಧ ಗಂಟೆ ಬಿಸಿಲಿನಲ್ಲಿ ಅಥವಾ ಫ್ಯಾನ್ ಗಾಳಿಯಲ್ಲಿ ಇಡಿ. ನಂತರ ಒಂದೊಂದೇ ಸಂಡಿಗೆಗಳನ್ನು ಎಲೆಗಳಿಂದ ನೀಟಾಗಿ ಬೇರ್ಪಡಿಸಿ. ಯಾರು ಬೇಕಾದರೂ ಸುಲಭವಾಗಿ ಈ ಸಂಡಿಗೆಗಳನ್ನು ಮಾಡಬಹುದು. ತುಂಬ ಈಸಿ ಪ್ರೋಸೆಸ್ನಲ್ಲೇ ಮಾಡಬಹುದು. ನಾನಿಲ್ಲಿ ಸಂಡಿಗೆ ಮಾಡೋದಕ್ಕೆ ಒಂದು ಅಳತೆಯ ಅಕ್ಕಿ ಹಿಟ್ಟನ್ನು ಮಾತ್ರ ತಗೊಂಡಿದ್ದೀನಿ. ನೀವು ಇನ್ನೂ ಜಾಸ್ತಿ ಬೇಕು ಅಂದರೆ ಡಬಲ್ ತ್ರಿಬಲ್ ಸಹ ತಗೋಬಹುದು. ಸ್ಕ್ರೀನ್ ಮೇಲೆ ನೋಡ್ತಿದ್ದೀರಲ್ವಾ, ನೋಡಿ ಎಷ್ಟು ಸುಲಭವಾಗಿ ಬಿಡಿಸ್ಕೋಬೋದು. ಇದನ್ನು ಯಾರು ಬೇಕಾದರೂ ಮಾಡ್ಕೋಬೋದು. ತುಂಬಾ ಈಸಿ ಪ್ರೋಸೆಸ್.
ಎಲ್ಲ ಸಂಡಿಗೆಗಳನ್ನು ಎಲೆಗಳಿಂದ ಬೇರ್ಪಡಿಸಿ ಬಿಸಿಲಿನ ಸಹಾಯದಿಂದ ಅಥವಾ ಫ್ಯಾನ್ ಕೆಳಗೆ ಇಟ್ಟು ಚೆನ್ನಾಗಿ ಒಣಗಿಸಿ. ಇದನ್ನು ನಾವು ಹಬೆಯಲ್ಲಿ ಬೇಯಿಸಿರೋದ್ರಿಂದ ಬೇಗನೆ ಒಣಗಿಬಿಡುತ್ತೆ. ಈ ರೀತಿ ಮಾಡಿದ ಸಂಡಿಗೆಗಳನ್ನು ಒಂದು ವರ್ಷ ಬೇಕಾದರೂ ಸ್ಟೋರ್ ಮಾಡ್ಕೋಬೋದು. ಈಗ ಕಾದ ಎಣ್ಣೆಯಲ್ಲಿ ಒಂದೊಂದೇ ಸಂಡಿಗೆಗಳನ್ನು ಕರೀರಿ. ಸಂಡಿಗೆ ತುಂಬಾ ರುಚಿಯಾಗಿರುತ್ತೆ. ನಿಮ್ಮ ಮನೆಯವರು ಎಲ್ಲರೂ ತುಂಬಾ ಇಷ್ಟಪಡ್ತಾರೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸಬ್ರು ಯಾರೆಲ್ಲ ನೋಡ್ತಿದ್ದಾರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.